ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕಳೆದ ಮೂರ್ನಾಲ್ಕು ದಿನಗಳಿಂದ ನಮ್ಮ ಅರಮನೆ ಒಳಗಡೆ ಟಿಕೆಟ್ ಕೌಂಟ್ರಲ್ಲಿ ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳು ನಾಲ್ಕು ಲಕ್ಷದ ಹತ್ತು ಸಾವಿರ ಹಣವನ್ನು ವಶ ಆ ಹಣ ಅಕ್ರಮ ಹಣ ಲೆಕ್ಕ ಇಲ್ಲದಿರತಕ್ಕಂಥ ಹಣ ಒಂದು ದಿನದಲ್ಲಿ ಮಾನ್ಯ ಲೋಕಾಯುಕ್ತರು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಹಣವನ್ನು ವಶ ಪಡಿಸ್ಕೊಂಡಿದ್ದಾರೆ ಅಂದರೆ ಇನ್ನು ಪ್ರತಿ ದಿನ ಯಾವ ರೀತಿ ಇಲ್ಲಿ ಅಕ್ರಮ ನಡೀತಾ ಇದೆ ಅನ್ಯಾಯಗಳು ಯಾವ ರೀತಿ ನಡೀತಾ ಇದೆ ಒಂದು ದಿನದಲ್ಲಿ ಅಥಾಚುರ್ಯವಾಗಿ ಹೋಗಿ ಲೋಕಾಯುಕ್ತರು ವಶ ಪಡಿಸಿಕೊಂಡಂತ ಹಣ ನಾಲ್ಕು ಲಕ್ಷದ ಹತ್ತು ಸಾವಿರ ಅಂದ್ರೆ ಇಲ್ಲಿ ತನಕ ಯಾವ ಮಟ್ಟದಲ್ಲಿ ಅಕ್ರಮ ಅನ್ಯಾಯ ನಡೀತಾ ಇದೆ ಇದಕ್ಕೆ ಕಡಿವಾಣ ಹಾಕುವಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಮೈಸೂರು ಇಲ್ವೇ ಅಂತ ಹಾಗಾದ್ರೆ ಪುಕ್ಕಟ್ಟೆ ಯಾಕೆ ಸಂಬಳ ತೆಗಿತಾ ಇದ್ರಿ ಪುಕ್ಕಟ್ಟೆ ಸಂಬಳ ಯಾಕೆ ಪಡಿತಾ ಇದ್ರಿ ಅಧಿಕಾರಿಗಳು ಐ ಎಸ್ ಐ ಎಸ್ ಐ ಪಿ ಎಸ್ ಅಧಿಕಾರಿಗಳು ಜನಸಾಮಾನ್ಯರು ಕಷ್ಟಪಟ್ಟು ದುಡಿಮೆ ದುಡ್ಡಲ್ಲಿ ಕಂದಾಯ ಇನ್ನೊಂದು ಇನ್ನೊಂದು ಬೇರೆ ಬೇರೆ ರೀತಿ ತೆರಿಗೆ ರೂಪದಲ್ಲಿ ನೀವು ಹಣ ಪಡಿತಾ ಇದ್ರಲ್ಲಪ್ಪ ಸಂಬಳವನ್ನ ಈ ಸಂಬಳ ಪಡೆಯತಕ್ಕಂತ ಆದ್ರೂ ನೀವು ಶಕ್ತಿ ಮೀರಿ ಸಂವಿಧಾನ ಬದ್ಧವಾಗಿ ಕಾನೂನು ಬದ್ಧವಾಗಿ ನೀವು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನೀವು ಆ ಉನ್ನತವಾದಂತ ಮಟ್ಟದಲ್ಲಿ ಇದ್ದು ಏನು ಪ್ರಯೋಜನ ಯಾವ ರೀತಿ ಬೇಲಿನೇತು ಹೊಲಾಮೆ ಇದ್ದಾಗ ಯಾವ ರೀತಿ ನೀವು ಕಾನೂನುಗಳ ಅಧಿಕಾರ ಯಾವ ರೀತಿ ಚಲಾಯಿಸ್ತಾ ಇದ್ರಿ ಹಾಗಾದ್ರೆ ನೀವು ಸಂವಿಧಾನ ವಿರೋಧಿಯಾಗಿ ಅಧಿಕಾರಕ್ಕೆ ಬಂದಿದ್ರೋ ನೀವು ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರೋ ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದವರು ಸಂವಿಧಾನ ವಿರೋಧಿಯಾಗಿ ಅಧಿಕಾರಕ್ಕೆ ಬಂದವರಿಗೆ ಯಾವುದೇ ತಾಕತ್ತು ದಮ್ಮು ಧೈರ್ಯ ಇರೋಲ್ಲ ಆ ರೀತಿ ನಾವು ನಿಮ್ಮನ್ನ ಭಾವಿಸ್ಕೋಬೇಕಾ ನಾವು ನಿಮ್ಮನ್ನು ಆ ರೀತಿ ಅರ್ಥೈಸ್ಕೋಬೇಕಾ ನಮಗೆ ತುಂಬ ನೋವಾಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಾಗೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಕೂಡಲೇ ಮಾನ್ಯ ಲೋಕಾಯುಕ್ತಕ್ಕೆ ಮನವಿ ಮಾಡ್ತಾ ಇದ್ದೇವೆ ಸಾಮಾಜಿಕ ಜಾಲತಾಣದ ಮುಖಾಂತರ ಹಾಗೂ ಮಾಧ್ಯಮಗಳ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ ದಯಮಾಡಿ ಲೋಕಾಯುಕ್ತ ಸಂಸ್ಥೆಯವರಿಗೆ ಹೇಳ್ತಾ ಇರೋದು ನೇರವಾಗಿ ಈ ಹಣ ಎಷ್ಟು ಜ್ಯೂಸದಿಂದ ಈ ಅನ್ಯಾಯ ನಡೀತಾ ಇದೆ ಈ ರೀತಿ ಟಿಕೆಟ್ ಕೌಂಟ್ರಲ್ಲಿ ಈ ರೀತಿ ದಂಧೆ ಎಷ್ಟು ತಿಂಗಳಿಂದ ನಡೀತಾ ಇದೆ ಇದರಿಂದ ಯಾರೆಲ್ಲ ಕೈವಾಡ ಇದೆ ಅವ್ರ ಮೇಲೆ ನೇರವಾಗಿ ನೀವು ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಮೇಲೆ ದೂರು ದಾಖಲಿಸಿ ಯಾರೆಲ್ಲ ಯಾವ ದೊಡ್ಡ ದೊಡ್ಡ ಐ ಎಸ್ ಆಫೀಸರ್ಗಳಾಗ್ಲಿ ಯಾರೇ ಆಗಲಿ ಅವ್ರು ನೇರವಾಗಿ ನೀವು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅವ್ರಿಗೆ ಶಿಕ್ಷೆ ಗುರಿ ಪಡಿಸಬೇಕು ಇಲ್ಲಿ ತನಕ ಆದಿ ಆಗಿರ್ತಕ್ಕಂಥ ನಷ್ಟವನ್ನ ಅವ್ರ ಕೈಲೇ ಭರಿಸಬೇಕು ಅಂತ ನಮ್ಮ ಮೈಸೂರು ಹೃದಯವತ್ತ ಕನ್ನಡಿಗರ ಬಳಗದಿಂದ ಮಾನ್ಯ ಲೋಕಾಯುಕ್ತಕ್ಕೆ ಮನವಿ ಕೊಡೋದ್ರ ಮೂಲಕ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಒಂದಷ್ಟು ಘೋಷಣೆಗಳು ಕೂಗುವುದರ ಮೂಲಕ ನಮ್ಮ ಆಕ್ರೋಶವನ್ನು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಅರಮನೆ ಒಳಗಡೆ ಕೆಲಸ ಮಾಡುವಂತ ಭ್ರಷ್ಟಾಧಿಕಾರಿಗಳಿಗೆ ಮೈಸೂರಿನಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದೀರಿ ಇವತ್ತು ನಡೆಯೋ ಅರಮನೆ ಒಳಗಡೆ ಅನ್ಯಾಯ ಪ್ರತಿಯೊಂದು ಅರವತ್ತೈದು ವಾರ್ಡ್ಗಳಲ್ಲೂ ನಿಮ್ಮ ನಿಮ್ಮ ಮನೆ ಪಕ್ಕದಲ್ಲೇ ಅನ್ಯಾಯಗಳು ನಡೀತಾ ಇದೆ ನೀವು ಸ್ವಾರ್ಥಕ್ಕೆ ಬದುಕಿದ್ರೆ ನೀವೇನಾದರೂ ನಿಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಆಗೋ ರೀತಿ ಬದುಕಿದ್ರೆ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತೀರಿ ನಿಮಗೆ ಜನ್ಮ ಕೊಟ್ಟಂಥ ಅಪ್ಪ ಮುಂದಿರಿಗೆ ನೀವೇ ದ್ರೋಹ ಬಗ್ದಂಗೆ ಅಂತ ಹೇಳ್ತಾ ನಮ್ಮ ಆತ್ಮ ಸಮರ್ಪಿಸ್ತಾ ಇದ್ವಿ ಇನ್ನು ಮುಂದಿನ ದಿನಗಳಲ್ಲಿ ಮೈಸೂರಿನ ಜನ ಎಲ್ಲಿ ಅನ್ಯಾಯ ಎಲ್ಲಿ ಅಕ್ರಮ ಎಲ್ಲಿ ಕಾನೂನು ಬಹಿರುವ ಕೆಲಸಗಳು ನಡೀತವೆ ಇಲ್ಲೆಲ್ಲ ಪ್ರಶ್ನೆ ಮಾಡೋದಿಕ್ಕೆ ಸಾಕು ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮಾತ ಸಮರ್ಪಿಸ್ತಾ ನೀವು ಮಾಡ್ತಾ ಇದೇವೆ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು